ಬಿಬಿಎಂಪಿ ನಿರ್ಲಕ್ಷ್ಯಕ್ಕೆ ICU ಸೇರಿದ್ದಾನೆ ಬಾಲಕನೋರ್ವ. ಮರದ ಕೊಂಬೆ ಬಿದ್ದು ಆಸ್ಪತ್ರೆಯಲ್ಲಿ ಬಾಲಕ ಸಾವು ಬದುಕಿನ ನಡುವೆ ಹೋರಾಟವನ್ನ ಮಾಡ್ತಿದ್ದಾನೆ. ಬಿಬಿಎಂಪಿ ನಿರ್ಲಕ್ಷ್ಯಕ್ಕೆ ಇನ್ನೆಷ್ಟು ಮಂದಿ ಈ ರೀತಿ ಬಲಿಯಾಗಬೇಕೋ ಗೊತ್ತಿಲ್ಲ. ಮರದ ಕೊಂಬೆ ಬಿದ್ದು ಆಗಿರುವಂತಹ ಅವಘಡ ಇವತ್ತು ಬಾಲಕನೋರ್ವನನ್ನ ಸಾವಿನ ದವಡೆಗೆ ದೂಡಿದೆ. ಬೆಳಗ್ಗೆ ನಂದಿದುರ್ಗದ ರಸ್ತೆಯಲ್ಲಿ ನಡೆದಿದ್ದಂತಹ ಘಟನೆ ಇದು. ತಂದೆ ಜೊತೆ ತೆರಳುತ್ತಿದ್ದಾಗ ಮರದ ಕೊಂಬೆ ಆ ಬಾಲಕನ ಮೇಲೆ ಬಿದ್ದಿದೆ. ಜಾಡೆಮ್ ಲೂಕಸ್ ಬಾಲಕನ ಹೆಸರು. ಇನ್ನು ಆಸ್ಪತ್ರೆಗೆ ಬಿಬಿಎಂಪಿ ಅರಣ್ಯ ವಿಭಾಗದ ಅಧಿಕಾರಿಗಳು ಭೇಟಿಯನ್ನ ಕೊಟ್ಟಿದ್ದಾರೆ. ಬಾಲಕನ ಆರೋಗ್ಯವನ್ನ ವಿಚಾರಿಸಿದ್ದಾರೆ ಅಧಿಕಾರಿ ಜಿಎಲ್ಜಿ ಸ್ವಾಮಿಯವರು. ಸದ್ಯ ಐಸಿಯುನಲ್ಲಿ ಬಾಲಕನಿಗೆ ಚಿಕಿತ್ಸೆಯನ್ನ ನೀಡ್ತಾ ಇದ್ದಾರೆ ವೈದ್ಯರು. ಆತನ ಆರೋಗ್ಯ ಸ್ಥಿತಿ ಹೇಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗಬೇಕಿದೆ. ಐಸಿಯುನಲ್ಲಿ ಚಿಕಿತ್ಸೆ ಪಡೀತಿದ್ದಾನೆ ಅಂದರೆ ಎಷ್ಟು ಗಂಭೀರ ಮಟ್ಟದಲ್ಲಿ ಗಾಯ ಆಗಿರಬೇಡ ಅನ್ನೋದನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡಿಕೊಳ್ಳೇಬೇಕು. ಇತ್ತೀಚಿನ ದಿನಗಳಲ್ಲಿ ಇದು ಬೆಳಕಿಗೆ ಬಂದ ಹಾಗೆ ಮೂರನೇ ಘಟನೆ. ಪಾರ್ಕ್ನಲ್ಲಿ ವಿಶ್ರಾಂತಿಯನ್ನು ಪಡಿತಾ ಇದ್ದಾಗ ಒಬ್ಬ ವ್ಯಕ್ತಿಯ ಮೇಲೆ ಮರದ ಕೊಂಬೆ ಬಿದ್ದು ಆತ ಸಾವನ್ನಪ್ಪಿದ್ದ. ಅದಾದ್ಮೇಲೆ ಮೊನ್ನೆ ಮೊನ್ನೆಯಷ್ಟೇ ನಡು ರೋಡ್ನಲ್ಲೇ ಕಾರ್ ಮೇಲೆ ಮರದ ಕೊಂಬೆ ಬಿದ್ದು ಕಾರು ಸಂಪೂರ್ಣವಾಗಿ ಜಖಮಾಗಿ ಕಾರ್ನೊಳಗಡೆ ಇದ್ದಂತಹ ನಾಲ್ವರು ಸಣ್ಣ ಪುಟ್ಟ ಗಾಯಗಳಿಂದ ಅದೃಷ್ಟವಶತ್ ಪ್ರಾಣಾಪಾಯದಿಂದ ಪಾರಾಗಿದ್ರು. ಇದು ಮೂರನೇ ಘಟನೆ ಇತ್ತೀಚೆಗೆ ವರದಿಯಾಗಿರುವುದು. ಅಂದ್ರೆ ಬಾಲಕ ತನ್ಪಾಡಿಗೆ ತಾನು ಹೋಗ್ತಾ ಇದ್ದ ತಂದೆ ಜೊತೆ, ತನ್ನದಲ್ಲದ ತಪ್ಪಿಗೆ ಇವತ್ತು ಸಾವು ಬದುಕಿನ ನಡುವೆ ಹೋರಾಡ್ತಿದ್ದಾನೆ. ಯಾರಿದಕ್ಕೆ ಹೊಣೆ ಹಾಗಿದ್ರೆ? ಪದೇ ಪದೇ ಈ ರೀತಿಯ ಘಟನೆಗಳು ನಡೀತಾ ಇದ್ರೂ ಕೂಡ ಬಿಬಿಎಂಪಿ ಯಾಕೆ ಎಚ್ಚೆತ್ಕೊಳ್ತಿಲ್ಲ? ಎಲ್ಲಿ ಲೋಪ ಇದೆ ಅದನ್ನು ಸರಿಪಡಿಸೋದ್ ಬಿಟ್ಟು ಯಾಕೆ ಇಷ್ಟು ದೊಡ್ಡ ಮಟ್ಟದ ನಿರ್ಲಕ್ಷ್ಯವನ್ನ ತೋರ್ತಿದ್ದಾರೆ? ಇನ್ನೆಷ್ಟು ಮಂದಿಯನ್ನ ಈ ರೀತಿ ಬಲಿ ಕೊಡಬೇಕು ಅಂತ ಕಾಯ್ತಾ ಕೂತಿದ್ದಾರೋ ಗೊತ್ತಿಲ್ಲ. ಮರದ ಆಯಸ್ಸು ಎಷ್ಟಿದೆ, ಆ ರೆಂಬೆ ಕೊಂಬೆಗಳ ಕಂಡೀಷನ್ ಹೇಗಿದೆ, ಅದೆಲ್ಲವನ್ನ ಕೂಡ ಸರ್ವೆ ಮಾಡಿ ಅವುಗಳನ್ನ ಕಡಿದು ಹಾಕಬೇಕು. ಆ ಕೆಲಸ ಬಿಬಿಎಂಪಿ ವತಿಯಿಂದ ಆಗ್ತಿಲ್ಲ. ಅವರ ಬೇಜವಾಬ್ದಾರಿಯೇ ಇವತ್ತು ಇಡೀ ಕುಟುಂಬವನ್ನ ದುಃಖಕ್ಕೆ ದೂಡಿದೆ. ಆ ಬಾಲಕನಿಗೆ ಏನಾಗುತ್ತೋ ಅನ್ನೋ ಆ ಒಂದು ನೋವಿದೆಯಲ್ಲ, ಭೀತಿ ಇದೆಯಲ್ಲ, ಕುಟುಂಬಸ್ಥರನ್ನ ಕ್ಷಣ ಕ್ಷಣಕ್ಕೂ ಕೂಡ ಕಾಡ್ತಾ ಇದೆ. ಗಾಯಾಳು ಬಾಲಕ ಫೋಟೋ ನೋಡ್ತಾ ಇದ್ದೀರಿ. ಮತ್ತೊಂದು ಕಡೆ ಮರದ ಕೊಂಬೆ ಬಿದ್ದಿದ್ದು ಇದೇ ಜಾಗದಲ್ಲಿ. ಇನ್ನು ಆಸ್ಪತ್ರೆ ಬಳಿ ಸಂಬಂಧಿಕರು ಬಂದಿದ್ದಾರೆ. ಈಗಾಗಲೇ ಬಿಬಿಎಂಪಿ ಅರಣ್ಯ ಇಲಾಖೆ ಅಧಿಕಾರಿಗಳು ಕೂಡ ಭೇಟಿಯನ್ನ ಕೊಟ್ಟು ಒಂದಷ್ಟು ಮಾಹಿತಿಯನ್ನ ಕಲೆ ಹಾಕಿದ್ದಾರೆ. ಘಟನೆ ಆಗೋಕ್ಕೂ ಮುಂಚೆ ಎತ್ತೆಚ್ಕೊ ಎಚ್ಚೆತ್ಕೊಂಡಿದ್ದಿದ್ರೆ ನಿಜಕ್ಕೂ ಕೂಡ ಇದು ಘಟಿಸ್ತಾ ಇರಲಿಲ್ಲ ಇವತ್ತು. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಶಾಂತಮೂರ್ತಿ ನೇರ ಸಂಪರ್ಕದಲ್ಲಿದ್ದಾರೆ. ಶಾಂತಮೂರ್ತಿ, ಬಿಬಿಎಂಪಿ ಇನ್ನೂ ಎಷ್ಟು ಮಂದಿಯನ್ನ ಬಲಿ ತಗೊಳ್ಬೇಕು ಅಂತ ಕಾಯ್ತಾ ಕೂತಿದ್ದಾರೆ ಅಂತ ಹೇಳಿ ಎಷ್ಟೋ ಬಾರಿ ವರದಿ ಮಾಡಿದ್ದೀವಿ. ಈ ರೀತಿ ಆಗ್ತಾ ಇದೆ, ಆಗ್ತಾ ಇರುವಂತಹ ತಪ್ಪನ್ನ ಸರಿಪಡಿಸಿ ಅಂದ್ರೂ ಕೂಡ ಯಾಕೆ ಇಷ್ಟು ದೊಡ್ಡ ಮಟ್ಟದ ನಿರ್ಲಕ್ಷ್ಯ ಅಂತ?
ಮಧುಶ್ರೀ, ನಿಜವಾಗ್ಲೂ ಕೂಡ Bengaluru ಇನ ರಸ್ತೆಗಳಲ್ಲಿ ಓಡೋದಕ್ಕೆ ಓಡಾಡೋದಕ್ಕೆ ಜನರು ಭಯ ಪಡಬೇಕಾದಂಥ ಸ್ಥಿತಿ ನಿರ್ಮಾಣ ಆಗಿದೆ. ಯಾಕಂದ್ರೆ ಆ ಮರದ ರೆಂಬೆ ಕೊಂಬೆಗಳು ಯಾವ ಕ್ಷಣದಲ್ಲಿ ಬೀಳುತ್ತೋ ಅನ್ನೋ ಆತಂಕ ಕೂಡ ಈಗ ಜನರಿಗೆ ಎದುರಾಗಿರುವಂಥದ್ದು. ಅದೇ ರೀತಿಯಲ್ಲಿ ಈಗ ಬಿಬಿಎಂಪಿಯ ಒಂದು ನಿರ್ಲಕ್ಷ್ಯದಿಂದ ಒಂಬತ್ತು ವರ್ಷದ ಬಾಲಕ ಈಗ I C ಯುನಲ್ಲಿ ಜೀವನ್ ಮರಣದ ನಡುವೆ ಹೋರಾಟವನ್ನು ನಡೆಸ್ತಿರುವಂಥದ್ದು. ನಾನೀಗ ಆ ಒಂದು ಖಾಸಗಿ ಆಸ್ಪತ್ರೆಯ ಮುಂಭಾಗದಲ್ಲಿದ್ದೀನಿ. ಈಗಾಗಲೇ ಸಾಕಷ್ಟು ಜನರು ಅವರ ಸಂಬಂಧಿಕರು ಕೂಡ ಇಲ್ಲಿ ಜಮಾಯಿಸಿರುವಂಥದ್ದು. ಯಾಕಂದ್ರೆ ಬೆಳಗ್ಗೆ ಒಂದು ಎಂಟು ಗಂಟೆಯ ಸುಮಾರಿಗೆ ತನ್ನ ತಂದೆಯ ಜೊತೆ ಆ ಒಂದು ಬಾಲಕ ಆ ಸ್ಕೂಟರ್ನಲ್ಲಿ ತೆರಳ್ತಾ ಇರ್ತಾನೆ. ಈ ಒಂದು ವೇಳೆ ಏಕಾಏಕಿ ಆ ಮರದ ಬೃಹತ್ ಗಾತ್ರದ ಕೊಂಬೆ ಒಂದು ಮುರಿದು ಬಿದ್ದಿರುವಂಥದ್ದು. ಇದರಿಂದ ಬಾಲಕನ ತಲೆಗೆ ತೀವ್ರವಾದ ಪೆಟ್ಟಾಗಿದೆ. ಜೊತೆಗೆ ಆ ಬಾಲಕ ಒಂದು ಅನ್ಕಾನ್ಸಿಯಸ್ ಆಗಿರುವಂಥದ್ದು. ಜೊತೆಗೆ ಅವರ ತಂದೆಗೂ ಕೂಡ ಒಂದು ಎದೆಯ ಭಾಗಕ್ಕೆ ಏಟು ಬಿದ್ದಿರುವಂಥದ್ದು. ಸದ್ಯ ಈಗ ಆಸ್ಪತ್ರೆಯ ಮುಂಭಾಗದಲ್ಲಿ ಅವರ ತಂದೆ ನಮ್ಮ ಜೊತೆ ಇದ್ದಾರೆ, ಮಾತಾಡಿಸ್ತಾ ಹೋಗ್ತೀನಿ. ಸರ್, ಯಾವ ರೀತಿ ಘಟನೆ ಆಯಿತು? ಆ ರಸ್ತೆಯಲ್ಲಿ ಮರಗಳು ಒಣಗಿತ್ತಾ? ಬಿ ಬಿ ಎಂ ಪಿ ಗಮನಕ್ಕೆ ತಂದಿದ್ರಾ? ಇಲ್ಲ ಅಚಾನಕ್ ಆಗಿ ಘಟನೆ ಆದಾಗ ಯಾವ ರೀತಿ ಸ್ಪಂದಿಸಿದ್ರು ಅಂತ?
ಸರ್, ನಾನು ನನ್ನ ಹೆಸರು ಡೇವಿಡ್ ಅಂತ. ನಾನು ರೆಗ್ಯುಲರ್ ಆ ಮಗನ್ನ ಎಂಟು ಗಂಟೆಗೆ ಸ್ಕೂಲ್ ಕರ್ಕೊಂಡು ಹೋಗೋ ಟೈಮ್ಗೆ ಇವತ್ತು ರೆಗ್ಯುಲರ್ ಹೋಗೋ ಥರನೇ ಹೋಗ್ತಾ ಇದ್ದೆ. ಅದು ಸಡನ್ನಾಗಿ ನಂದಿದುರ್ಗ ರೋಡಲ್ಲಿ ಹೋಗ್ತಾ ಇರಬೇಕಾದ್ರೆ ಸಡನ್ನಾಗಿ ಮರದ ಕೊಂಬೆ ಕಟ್ಟಾಗಿ ಮೇಲೆ ಬಿತ್ತು. ಮೇಲೆ ಬಿದ್ದ ತಕ್ಷಣ ನಾನು ಒಂದು ಕಡೆ, ನಮ್ಮ ಮಗ ಒಂದು ಕಡೆ ಬಿದ್ದಿದ್ದಾನೆ. ಸದ್ಯದಲ್ಲಿರೋ ಆಟೋ ಚಾಲಕರು ಯಾರು ನೋಡಿ ನಮ್ಮನ್ನು ತಗೊಂಬಂದು ಈ ಮಹಾವೀರ್ ಜೈನ್ ಹಾಸ್ಪಿಟ್ಲಲ್ಲಿ ಸೇರಿಸಿ ಸರ್. ಮಗನ ಇವಾಗ I C U M I C U ಅಲ್ಲಿ ಅಡ್ಮಿಟ್ ಆಗಿದ್ದಾನೆ. ಸ್ವಲ್ಪ ತೀವ್ರ ಇದರಲ್ಲೇ ಇದ್ದಾನೆ.
ಸರ್, ಈಗ ಪದೇ ಪದೇ ಈ ರೀತಿ ಘಟನೆಗಳು ನಡೀತಾ ಇರುತ್ತೆ Bengaluru ಲ್ಲಿ.
ಹೌದು,
ಬಿಬಿಎಂಪಿ ಯಾಕೆ ಎಚ್ಚೆತ್ಕೊಳ್ತಿಲ್ವಾ ಅಂತ ಮರಗಳ ಬಗ್ಗೆ?
ಇವಾಗ ನಾವು ವಿಚಾರ ತಿಳಿಸಿದ ಮೇಲೆ ಇವಾಗ ಬಂದು ನೋಡ್ಕೊಂಡು ಹೋದ್ರು ಸರ್. ಅದೇ ನಾನು ನಮ್ಮ ಕಡೆಯಿಂದ ಏನಂದರೆ, ಇನ್ಮೇಲೆ ಆ ನಂದಿದುರ್ಗ ರೋಡಲ್ಲಿ ಸ್ವಲ್ಪ ಮರದ ಕೊಂಬೆಗಳು ಯಾವ್ದು ಸರಿ ಇಲ್ವೋ ಅದೆಲ್ಲ ಸ್ವಲ್ಪ ನೋಡಿ ಕಟ್ ಮಾಡಿ ಸ್ವಲ್ಪ ಜನಗಳು ಸಹಕಾರ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಬೇಡ್ಕೊಳ್ತೀನಿ ಸರ್.
ಮಧುಶ್ರೀ, ಇದು ಇವರು ಅಂದ್ರೆ ಬಾಲಕನ ತಂದೆ ಹೇಳ್ತಿರುವಂತ ಮಾತು. ಬೆಳಗ್ಗೆ ಎಂದಿನಂತೆ ಶಾಲೆಗೆ ಬಿಡೋದಕ್ಕೆ ಅಂತ ಮಗನನ್ನ ಕರ್ಕೊಂಡು ಹೋಗ್ತಾ ಇದ್ರು. ಆದ್ರೆ ಅಚಾನಕ್ ಆಗಿ ಮರ ಬಿದ್ದಿದ್ರಿಂದ ಬಾಲಕನ ಆ ಒಂದು ಸ್ಥಿತಿ ಗಂಭೀರ ಆಗಿರುವಂತದ್ದು. ಸದ್ಯ ಬಿಬಿಎಂಪಿ ಅಧಿಕಾರಿಗಳು ಎಲ್ಲ ಮುಗಿದ ಬಳಿಕ ಬಂದು ಈಗ ಆಸ್ಪತ್ರೆಗೆ ಭೇಟಿಯನ್ನ ಕೊಟ್ಟು ಹೋಗಿದ್ದಾರೆ. ಆದ್ರೆ ಆ ಒಂದು ರಸ್ತೆಯಲ್ಲಿ ಇನ್ನೂ ಸಾಕಷ್ಟು ಮರಗಳು ಒಣಗಿ ನಿಂತಿದೆ. ಅದು ಕೂಡ ಮುಂದೆ ಯಾರಿಗಾದ್ರೂ ಸಮಸ್ಯೆಯನ್ನ ತಂದಿಡೋ ಆತಂಕ ಕೂಡ ಇದೆ. ಆದಷ್ಟು ಬೇಗ ಬಿಬಿಎಂಪಿ ಅಧಿಕಾರಿಗಳು ಮರಗಳನ್ನ ತೆರವು ಮಾಡ್ಲಿ ಅನ್ನೋ ಒಂದು ಆಗ್ರಹವನ್ನ ಅವರ ತಂದೆ ಮಾಡ್ತಾ ಇರುವಂತದ್ದು. ಮಧುಶ್ರೀ,
ಧನ್ಯವಾದ ಶಾಂತಮೂರ್ತಿ ತಮ್ಮೆಲ್ಲ ಮಾಹಿತಿಗಾಗಿ.
ಸರ್, ಬೆಳಗ್ಗೆ ಎಂಟು ಎಂಟೂವರೆ ಟೈಮ್ಗೆ ಮಗು ಸ್ಕೂಲ್ಗೆ ಹೊರಟಿದೆ. ಸ್ಕೂಲ್ಗೆ ಕರ್ಕೊಂಡು ಹೋಗುವಾಗ ನಂದಿದುರ್ಗ ರೋಡಲ್ಲಿ ಹಳೇ ಮರಗಳಿದೆ ತುಂಬ. ಅದು ಮರ ಮುರಿದು ತಲೆ ಮೇಲೆ ಬಿದ್ದಿದೆ ಡೈರೆಕ್ಟಾಗಿ. ಮಗನಿಗೂ ತಂದೆಗಿಬ್ಬರಿಗೂ ಏಟು ಬಿದ್ದಿದೆ. ತಂದೆ ಬರೀ ಬೆನ್ನು ಏಟು ಬಿದ್ದಿದೆ, ಬಟ್ ಮಗನಿಗೆ ತುಂಬ ತಲೆ ಮೇಲೆ ಬಿದ್ದು ತುಂಬ ಪೆಟ್ಟಾಗಿದೆ. Doctor seventy two hours time ಕೇಳಿದ್ದಾರೆ. ಅಬ್ಸರ್ವೇಷನಲ್ಲಿ ಇಟ್ಟಿದ್ದಾರೆ I C U ಅಲ್ಲಿ. ಆಪ್ರೇಷನ್ ಮಾಡಬೇಕು ಅಂತ ಹೇಳ್ತಿದ್ದಾರೆ. ಆಪ್ರೇಷನ್ಗೆ ಈ ವಾರದ ಈ ಇವತ್ತೋ ನಾಳೆನೋ ಪ್ಲ್ಯಾನ್ ಮಾಡ್ತಿದ್ದಾರೆ, ಮಾಡ್ತಾರೆ ಇವಾಗ ಆಪ್ರೇಷನ್.
ಸರ್, ಈಗ ಆ ರೋಡಲ್ಲಿ ಎಲ್ಲ ಒಂದ್ ಕಡೆ ಪಾಲಿಕೆ ನಿರ್ಲಕ್ಷ್ಯ ವಹಿಸಿದೆಯಾ ಅಂತ ಮರಗಳು ಒಣಗಿದ್ರು ಕೂಡ?
ಇರಬೇಕು ಸರ್, ಇನ್ನು ಅದೇ ಇರಬೇಕು, ಇನ್ನು ಬೇರೆ ಏನು ಇರೋಕ್ಕಿಲ್ಲ. ಎಲ್ಲ ಮರಗಳು, ಅಲ್ಲಿರೋ ಮರಗಳೆಲ್ಲನೂ ತುಂಬ ಹಳೆ ಮರಗಳೇ, ಯಾವುದು ಹೊಸ ಮರಗಳೆಲ್ಲ ಯಾವುದೂ ಇಲ್ಲ, ಎಲ್ಲ ಹಳೆ ಕಾಲದ ಮರಗಳೇ ಇರೋದು ಅವೆಲ್ಲ. ಬಟ್ ಅದನ್ನು ಚೆಕ್ ಮಾಡ್ತಿದ್ದಾರೋ ಇಲ್ವೋ ನಮಗೆ ಗೊತ್ತಿಲ್ಲ, ನಮ್ಗೆ ಅಷ್ಟೇನು ಐಡಿಯಾ ಇಲ್ಲ. ಮಾಡಿಲ್ಲ ಅಂತ ಅನಿಸುತ್ತೆ, ಘಟನೆ ನಡೆದಿದೆ ಅಂದರೆ ಮಾಡಿಲ್ಲ ಅಂತ ಅನಿಸುತ್ತೆ ಸರ್. ಬೆಳಗ್ಗೆ.